Hello everyone, welcome to Halnoor Home Kitchen. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ರೆಸಿಪಿ ಸಿಂಪಲ್ ಆಗಿರುವಂತ ಹತ್ತು ನಿಮಿಷದಲ್ಲಿ ಆಗುವಂತ ಒಂದು beetroot palya ಮಾಡ್ತಾ ಇದ್ದೀನಿ. ಇದಕ್ಕೆ ರುಬ್ಬ ಹಾಕೋದೆಲ್ಲ ಏನಿಲ್ಲ, ಕುಕ್ಕರಲ್ಲಿ ಕೂಗ್ಸ್ಕೋಬೇಕು, ಮೊದಲೇನೆ ಬೇಯಿಸ್ಕೋಬೇಕು, ಆ ಥರದ್ದು ಏನಿಲ್ಲ. ಸಿಂಪಲ್ ಆಗಿ ಕ್ವಿಕ್ ಆಗಿ ಆಗುವಂತ ಪಲ್ಯ ಇದು. ಚಪಾತಿ, ದೋಸೆ, ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ಇಲ್ವಾ ನೀವು ಅನ್ನ ರಸಂ ಜೊತೆ ಕೂಡ ಸೈಡ್ ಪಲ್ಯ ತರ ಮಾಡ್ಕೋಬಹುದು. ಇವತ್ತು ಪಲ್ಯ ಮಾಡಕ್ಕೆ ಒಂದ್ beetroot ತಗೊಂಡಿದ್ದೀನಿ ನೋಡಿ, ತುಂಬಾ ದಪ್ಪ ಇದೆ ಇದು, ಸಖತ್ ದೊಡ್ಡದು ಸೈಜು. ಅದಕ್ಕೆ ಒಂದೇ ಒಂದ್ ಸಾಕಾಗುತ್ತೆ. ಚಿಕ್ಕ ಚಿಕ್ಕವಾದ್ರೆ ಒಂದ್ ಮೂರ್ನಾಲ್ಕು ಬೇಕಾಗುತ್ತೆ ಇಷ್ಟು ಮಾಡೋಕ್ಕೆ. ಸೊ ಮೊದ್ಲಿಗೆ ಸಿಪ್ಪೆ ಎಲ್ಲ ಎರ್ಕೋಬೇಕು. ಸಿಪ್ಪೆ ಎಲ್ಲ ನೀಟಾಗಿ ತಕೊಂಡು ಎರಡು ಕಡೆ ತೊಟ್ಟನ್ನು ಕೂಡ ಕಟ್ ಮಾಡಿ ತಗೋಬೇಕು. ತುರ್ಕೊಂಡು ಮಾಡ್ತಾ ಇರೋದು ಇದು ಪಲ್ಯ. ಸೊ ತುರಿಯೋಕ್ಕೋಸ್ಕರ ನಾನು ಇದನ್ನ ಒಂದ್ ಪೀಸ್ ಪೀಸ್ ಚಿಕ್ಕದಾಗಿ ಒಂದ್ ನಾಲ್ಕು ಪೀಸ್ ಮಾಡ್ಕೋತಾ ಇದೀನಿ. ಒಂದನ್ನೇ ಹಿಡ್ಕೊಂಡು ತುರಿಯೋದ್ ಕಷ್ಟ ಅಂತ, ತುಂಬಾ ದಪ್ಪ ಇದೆಯಲ್ಲ, ಅದಕ್ಕೋಸ್ಕರ ಪೀಸ್ ಮಾಡ್ಕೋತಿದೀನಿ ಅಷ್ಟೇ. beetroot ತುರ್ದಿಟ್ಕೊಂಡ್ಬಿಟ್ರೆ ಅಂತೂ ಹತ್ತು ನಿಮಿಷಕ್ಕೆ ಆಗೋಗುತ್ತೆ ಈ ಪಲ್ಯ, ಅಷ್ಟು ಬೇಗ ಆಗುತ್ತೆ. ಸೊ ಅದಕ್ಕೆ ಮುಂಚೆನೆ ತುರಿದಿಟ್ಕೋತಾ ಇದ್ದೀನಿ. ನನ್ಗೆ ಇಲ್ಲಿ ಗ್ರೇಟರ್ ಕೂಡ ನಂದು ತುರಿಯೋದಿದೆಯಲ್ಲ, ಅದ್ರಲ್ಲಿ ಸೈಜಸ್ ಬೇರೆ ಬೇರೆ ಸೈಜಸ್ ಬರುತ್ತೆ ನೋಡಿ. ಚಿಕ್ಕ ಸೈಜ್ ಬರುತ್ತೆ, ದೊಡ್ಡ ಸೈಜ್ ಬರುತ್ತೆ. ನಾನು ಚಿಕ್ಕ ಸೈಜ್ ಇರೋ ಕಡೆ ತುರ್ಕೋತಾ ಇದ್ದೀನಿ. ಸಣ್ಣ ಎಳೆ ಬೇಕು ನನ್ಗೆ. ನಾನು ಪಲ್ಯ ಮಾಡ್ತಾ ಇರೋದು ಇವತ್ತು ಸ್ವಲ್ಪ ಸಾಫ್ಟ್ ಆಗಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಉದ್ರುದ್ರಾಗ್ ಬೇಕು, ಉಡಿ ಉಡಿ ಪಲ್ಯ ತರ ಬೇಕು ಅನ್ನೋದಾದ್ರೆ ದಪ್ಪ ಎಳೆ ಬರುತ್ತಲ್ಲ, ಹೋ ದಪ್ಪ ಹೋಲಿರೋದು ಅಲ್ಲಿ ತುರ್ಕೊಳ್ಳಿ. ಸ್ವಲ್ಪ ದಪ್ಪ ಎಳೆ ಎಳೆ ಬಂದ್ರೆ ಉದ್ರುದ್ರಾಗುತ್ತೆ ಪಲ್ಯ. ನಾನು ಸ್ವಲ್ಪ ಸಾಫ್ಟ್ ಆಗಿ ಮಾಡ್ತಿರೋದ್ರಿಂದ ನೋಡಿ ಇಷ್ಟು ಎಳೆ ಚಿಕ್ಕದಾಗಿ ಬರುತ್ತೆ, ತುಂಬಾ ಸಣ್ಣ ಎಳೆ ತರ ಬರುತ್ತೆ. ಅಲ್ಲಿ ತುರ್ಕೊಂಡು ಇಟ್ಕೋತಾ ಇದ್ದೀನಿ. ಚಪಾತಿ, ದೋಸೆ, ರೊಟ್ಟಿಗೆಲ್ಲ ಮಾಡ್ಕೊಳ್ಳೋದಾದ್ರೆ ಪಲ್ಯ ಈ ತರ ಸಣ್ಣ ಎಳೆಲಿ ತುರ್ಕೊಂಡು ಸಾಫ್ಟ್ ಆಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಷ್ಟು ಒಣಗ್ದಂಗ್ ಅನ್ಸಲ್ಲ ತಿನ್ನೋವಾಗ, ಡ್ರೈ ಅನ್ಸಲ್ಲ. ಸೊ ರಸಂ ಅನ್ನಕ್ಕೆ ನೀವು ಅನ್ನ ಸಾಂಬಾರ್ ಜೊತೆಗೆ ಸೈಡ್ ಪಲ್ಯ ತರ ಮಾಡ್ಕೊಳ್ಳೋದಾದ್ರೆ ಸ್ವಲ್ಪ ದಪ್ಪಕ್ಕೆ ತುರ್ಕೊಂಡು ಮಾಡ್ಕೊಳ್ಳಿ. ಉಡಿ ಉಡಿ ತರ ಇರ್ಬೇಕು ಅದಕ್ಕೆ, ಉಡಿ ಪಲ್ಯ ತರ ಸೈಡ್ ಪಲ್ಯ ಚೆನ್ನಾಗಿರುತ್ತೆ. ಒಂದು ದೊಡ್ಡ beetroot ತಗೊಂಡಿದ್ದಕ್ಕೆ ಇಷ್ಟಾಗಿದೆ ನೋಡಿ ತುರ್ದಿದ್ದು. ಇದನ್ನ ಸೈಡಲ್ಲಿ ಎತ್ತಿಟ್ಬಿಟ್ಟು ಒಗ್ಗರಣೆ ಹಾಕೋಕ್ ಸ್ಟಾರ್ಟ್ ಮಾಡ್ಬೇಕು. ಒಂದ್ ಬಾಣ್ಲಿಗೆ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದೀನಿ. ಎಣ್ಣೆ ನೀವು ಒಂದ್ ಸ್ವಲ್ಪ ಜಾಸ್ತಿ ಬೇಕಾದ್ರೂ ಇಷ್ಟ ಆದ್ರೆ ಹಾಕೋಬಹುದು, ಕಮ್ಮಿ ಆದ್ರೂ ಹಾಕೋಬಹುದು. ಇದೇನ್ beetroot ಅಲ್ಲಿ ಅಷ್ಟೊಂದೇನ್ ಎಣ್ಣೆ ಗೊತ್ತಾಗಲ್ಲ. ಸೊ ಇದಕ್ಕೆ ಒಗ್ಗರಣೆಗೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದೀನಿ. ಒಂದ್ ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ, ಎರಡು ದೊಡ್ಡ ಸೈಜ್ ಈರುಳ್ಳಿ ತಗೊಂಡಿದೀನಿ, ಕರ್ಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ ಪಲ್ಯಕ್ಕೆ ಚೆನ್ನಾಗಿರುತ್ತೆ. ಸಣ್ಣ ಕಟ್ ಮಾಡಿ ಅದನ್ನು ಎತ್ತಿಟ್ಕೊಂಡಿದೀನಿ. ಎಣ್ಣೆ ಕಾದ್ಮೇಲೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಇದಕ್ಕೆ ಬೇಕಾದ್ರೆ ಜೀರಿಗೆ ಹಾಕೋಬಹುದು, ನಾನೇನ್ ಜೀರಿಗೆ ಹಾಕಲ್ಲ. ಒಂದ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ ಹಾಕಿದೀನಿ. ಕಡಲೆಬೇಳೆನೂ ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕಿ, ಬಾಯಿಗೆ ಸಿಗುತ್ತೆ ಮಧ್ಯೆ ಮಧ್ಯೆ ತಿನ್ನುವಾಗ ಚೆನ್ನಾಗಿರುತ್ತೆ ಅಂತ. ಉದ್ದಿನ ಬೇಳೆ ಚಿಕ್ಕ ಸ್ಪೂನ್ ಅಲ್ಲಿ ಒಂದ್ ಟೀ ಸ್ಪೂನ್ ಅಲ್ಲಿ ಒಂದ್ ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಹಾಕಿದೀನಿ. ಅದನ್ನೆಲ್ಲ ಸ್ವಲ್ಪ ಕೈಯಾಡ್ಸ್ಬಿಟ್ಟು ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿ ಹಾಕಿದಾಗ ಕೈಯಾಡ್ಸಿ ಒಂದ್ ಎರಡ್ ಮೂರ್ ಸೆಕೆಂಡ್, ಒಂದ್ ಐದ್ ಸೆಕೆಂಡ್ ಕೈಯಾಡ್ಸ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕಿ, ಸ್ವಲ್ಪ ಖಾರ ಇಳ್ಕೊಳ್ಳುತ್ತೆ ಅದು ಒಗ್ಗರಣೆಯಲ್ಲಿ. ಈರುಳ್ಳಿ ಹಾಕಿದ್ಮೇಲೆ ಒಂದ್ ಎರಡ್ ನಿಮಿಷ ಕೈಯಾಡ್ಸಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು, ಅದು ತುಂಬಾನು ಏನ್ ಬೇಯೋದ್ ಬೇಕಾಗಲ್ಲ, ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು, ಒಂಥರ ಟ್ರಾನ್ಸ್ಪರೆಂಟ್ ಆಗುತ್ತಲ್ಲ ಅಷ್ಟಾದ್ರೆ ಸಾಕು. ಅಷ್ಟಾದ್ಮೇಲೆ ಇದಕ್ಕೆ ಆ ಬೇಯಿ ನಾವು ತುರಿದಿಟ್ಕೊಂಡಿದ್ವಲ್ಲ beetroot, ಅದನ್ನ ಹಾಕ್ಬೇಕು. ನೋಡಿ ಇಷ್ಟಾಗಿದೆ, ಕರೆಕ್ಟ್ ಆಗಿದೆ. ಇವಾಗ ಇದಕ್ಕೆ ಇವಾಗ beetroot ಹಾಕ್ತಿದೀನಿ.
ಈ ಪಲ್ಯಕ್ಕೆ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಮೆಣಸಿನ್ಕಾಯಿ ತುಂಬಾ ಕಮ್ಮಿ ಹಾಕೋಕ್ ಹೋಗ್ಬೇಡಿ. ತುಂಬಾ ಚಿಕ್ಕ ಮಕ್ಳಿದಾರೆ ಮನೇಲಿ ಅಂದ್ರೆ it's okay, ಕಮ್ಮಿ ಹಾಕೊಳ್ಳಿ. ಬಟ್ ದೊಡ್ಡೋರ್ಗಾದ್ರೆ, ಯಾಕೆಂದ್ರೆ beetroot ಸ್ವೀಟ್ ಅಲ್ವಾ, ಪಲ್ಯ ಒಂಥರ ತುಂಬಾ ಸಿಹಿ ಅನ್ಸ್ಬಿಡುತ್ತೆ ಖಾರ ಇಲ್ಲ ಅಂದ್ರೆ. ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ್ಕಾಯಿ ಮುಂದಿರ್ಲಿ, ಅವಾಗ ಖಾರ ಖಾರವಾಗಿ ಸಿಹಿ ಸಿಹಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಸೊ ಆಯ್ತು, ನಾನು ಕೈಯಾಡ್ಸಿದಾಯ್ತು ಒಗ್ಗರಣೆಯಲ್ಲಿ beetroot ಅನ್ನೆಲ್ಲ. ಒಂದ್ ಎರಡ್ ನಿಮಿಷ ಒಗ್ಗರಣೆಲಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆಮೇಲೆ ಒಂದ್ ಚಿಕ್ಕ ಕಪ್ಪಲ್ಲಿ, ತುಂಬಾನೇ ಚಿಕ್ಕ ಕಪ್, ಕಾಫಿ ಕಪ್ ಬರುತ್ತಲ್ಲ, ಅದ್ರಲ್ಲಿ ಒಂದ್ ಅರ್ಧ ಕಪ್ ಅಷ್ಟು ನೀರ್ ಹಾಕ್ದೆ. ಸ್ವಲ್ಪ ನೀರ್ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು. ನೀರ್ ಹಾಕ್ತಿದ್ರು ಬೇಯುತ್ತೆ, ಒತ್ತಬಾರ್ದು ಅಂತ ಒಂದ್ ಚೂರ್ ನೀರ್ ಹಾಕಿದೀನಿ ಅಷ್ಟೇ, ತಳ ಒತ್ತಬಾರ್ದು ಅಂತ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಒಂದ್ ಮೂರ್ ನಾಲ್ಕು ನಿಮಿಷ ಬೇಯಿಸಿದೀನಿ ಮುಚ್ಚಳ ಮುಚ್ಚಿ. ಈ beetroot ನ ತುಂಬಾನು ಜಾಸ್ತಿ ಬೇಯ್ಸಕ್ ಹೋಗ್ಬಿಡಿ, ಒಂದ್ ಅರ್ಧ ಬೆಂದಷ್ಟು ಆಗ್ಬೇಕು, ಅಷ್ಟು ಬೆಂದ್ರೆ ಸಾಕು. ಇವಾಗ ಉಪ್ಪು ಮತ್ತೆ ಕಾಯಿ ತುರಿ, ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ, ಫ್ರೆಶ್ ತೆಂಗಿನಕಾಯಿ ತುರಿ. ಕಾಯಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಇದನ್ನ ಒಂದ್ ಅರ್ಧ ಬೌಲು, ಚಿಕ್ಕ ಬೌಲ್ ಆದ್ರೆ ಅರ್ಧ ಬೌಲ್ ಅಷ್ಟು, ಇಲ್ಲ ಸ್ಪೂನ್ ಅಲ್ಲಿ ಹಾಕೋದಾದ್ರೆ ಎರಡ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಇನ್ನೊಂದ್ ಮೂರ್ ನಾಲ್ಕು ನಿಮಿಷ ಬೇಯಿಸ್ತೀನಿ ಕಾಯಿ ಹಾಕಿದ್ಮೇಲೆ. ಬೇಯಿಸ್ಬಿಟ್ಟು ಆಮೇಲೆ ಎಂಡಲ್ಲಿ ಇನ್ನೇನ್ ಆಫ್ ಮಾಡ್ತೀನಿ ಅನ್ನೋವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಆಫ್ ಮಾಡೋದು. ಇಷ್ಟೇ ನೋಡಿ, beetroot palya ರೆಡಿ ಆಯ್ತು. beetroot ಈ ತರ ಸಣ್ಣ ಎಳೆಯಲ್ಲಿ ತುರ್ಕೊಂಡು ಮಾಡೋದಾದ್ರೆ ತುಂಬಾ ಬೇಗ ಆಗುತ್ತೆ, ಟೈಮೇ ಜಾಸ್ತಿ ತಗೊಳಲ್ಲ. ಸ್ವಲ್ಪ ದಪ್ಪ ಎಳೆಯಲ್ಲಿ ತುರ್ಕೊಂಡ್ರೆ ನೀವು ಇನ್ನೊಂದ್ ಎರಡ್ ನಿಮಿಷ ಹೆಚ್ಚಿಗೆ ತಗೋಬಹುದು ಅಷ್ಟೇ. ಪಲ್ಯ ನೋಡಿ ಕ್ವಿಕ್ ಆಗಿ ಹತ್ತು ನಿಮಿಷದಲ್ಲಿ ಆಗುವಂತ ಪಲ್ಯ ಇದು. ನೀವು ಇದಕ್ ಮುಂಚೆ ಈ ತರ beetroot palya ಮಾಡಿಲ್ಲ ಅಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ. ನನ್ಗೆ ಎಸ್ಪೆಷಲಿ ಚಪಾತಿ ಅಥವಾ ಪರಾಟ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇದು. ನೀವು ಮಾಡಿದ್ಮೇಲೆ ಹೇಗ್ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ಮುಂದಿನ ಒಂದ್ ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.